Hi friends, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ನಿನ್ನೆ ವೀಡಿಯೋ ನಾನು ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ. ನಾನು ನಿನ್ನೆ ವೀಡಿಯೋದಲ್ಲಿ ಹೇಳಿದ್ದೆ ನಿಮ್ಗೆ, ಏನು ಆಷಾಢ ಸೇಲ್ ಬಂದಿದೆಯಲ್ಲ ನಮ್ಮ ಗಂಗಾವತಿಯಲ್ಲಿ, ತುಂಬ ಚೆನ್ನಾಗಿದ್ದಾವೆ ಎಲ್ಲ ಶಾಪ್ಗಳಲ್ಲಿ. ಇದು ಒಂದೇ ಅಂತಲ್ಲ, ಎಲ್ಲ ಶಾಪ್ಗಳಲ್ಲಿ ತುಂಬ ಚೆನ್ನಾಗಿದ್ದಾವೆ ಸ್ಯಾರೀಸ್ ಅಂತ ಹೇಳಿದ್ದೆ ನಾನು. ನಾನು ಇದನ್ನು ಬಂದು ಸುಜಾತ ಅಂಗಡಿಯಲ್ಲಿ ತೊಗೊಂಡಿದ್ದು ನೋಡಿ, ಶಾಪ್ನಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ. ಕಲರು ನಿಮಗೆ ಡಾರ್ಕ್ ಅಂತ ಅನಿಸ್ಬೋದು, ಬಟ್ ಇದ್ರ ತಕ್ಕಂಗೆ ನಾವು ಹೇರ್ ಸ್ಟೈಲು, ಜ್ಯುವೆಲರಿ ಎಲ್ಲ ಹಾಕ್ಕೊಂಡ್ರೆ ಹಳದಿ ಫಂಕ್ಷನ್ನಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈಗ ಹತ್ರದಲ್ಲಿ ಮಾತ್ರ ನಮ್ಮ ಮನೆಯಲ್ಲಿ ಯಾವುದೇ ಮ್ಯಾರೇಜ್ ಕೂಡ ಇಲ್ಲ ನೋಡಿ, ಮದುವೆ ಕೂಡ ಯಾವುದೂ ಇಲ್ಲ. ಬಟ್ ಇರಲಿ, ಯಾಕಂದರೆ ಬ್ಲೌಸ್ ಅದೆಲ್ಲ ಸ್ಟಿಚಸ್ ಕೊಟ್ಟರೆ ಒಂದು 2 ತಿಂಗಳಾದರೂ ತೊಗೋತಾರೆ ನೋಡಿ, ಟೈಮಿಂಗು ಹೊಲಿಲಿಕ್ಕೆ ಕೊಟ್ಟರೆ. ಹಾಗಾಗಿ ನಾನು ಹೀಗೆ ತೊಗೊಂಡು ಇಟ್ಕೊಂಡಿದ್ದೀನಿ. ನನಗಂತೂ ಇಷ್ಟ ಆಯ್ತಂತ ಹೇಳಿದ್ನೆಲ್ಲ, ಹಾಗಾಗಿ ನೀವು ಕೂಡ ಯಾವ ರೀತಿ ಇದೆ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತೀನಿ ನೋಡಿ. ಬನ್ನಿ, ಈಗ ಸೀರೆ ಕಾಂಬಿನೇಷನ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಯೆಲ್ಲೋ ಕಲರ್ ಬಂದಿದೆ ಒಳಗೆಲ್ಲ, ಅಂದರೆ ಸೀರೆ ಫುಲ್ಲೆಲ್ಲ ಯೆಲ್ಲೋ ಕಲರನೇ ಇದೆ ನೋಡಿ. ಇದು ಬಾರ್ಡ್ರ್ ಬಂದು ಅಂದರೆ ಸೆರಗು ಬಂದುಬಿಟ್ಟು ಬ್ರೌನ್ ಕಲರ್ ಇದೆ, ಒಂಥರ ನಾಸಿ ಕಲರ್ ಅಂತ ಏನು ಹೇಳ್ತೀವಲ್ಲ ಆ ರೀತಿಯಾಗಿದೆ. ನಂತರ ಬಾರ್ಡ್ರ್ ಬಂದು ಸ್ವಲ್ಪ ಪಾಚ್ ಕಲರ್ ಗ್ರೀನ್ ಇದೆ ನೋಡಿ, ನೋಡ್ತಾ ಇರ್ಬೋದು ನೀವು, ತೋರಿಸ್ತಾ ಇದ್ದೀನಿ ನಾನು ಕೂಡ. ನೋಡಿ, 3 ಕಲರು ಇದೆ ಅಂತಲೂ ಹೇಳ್ಬೋದು ಒಂದು ಸೀರೆ. ಬಾರ್ಡ್ರ್ ಕೂಡ ಸ್ವಲ್ಪ ಚೇಂಜ್ ಇದೆ, ಗ್ರೀನ್ ಕಲರ್ ಇದೆ ನೋಡಿ. ಬ್ಲೌಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಪ್ಲೇನ್ ಬ್ಲೌಸ್ ಬಂದಿರೋದಕ್ಕೆ ನಾನು ಈ ಸೀರೆ ತೊಗೊಂಡಿದ್ದು ನೋಡಿ. ಯಾಕೆ ಅಂತಂದರೆ ವರ್ಕ್ ಕೂಡ ನಾವು ಮಾಡಿಸ್ಬೋದು ಈ ಸೀರೆ ಬ್ಲೌಸ್ನಲ್ಲಿ. ಯಾಕಂದರೆ ಒಳಗೆ ಏನಾದರೂ ಡಿಸೈನ್ ಬಂದಿದ್ದರೆ ನಾನು ಖಂಡಿತವಾಗಿ ಇದು ಸೀರೆನ ತೊಗೋತಿರಲಿಲ್ಲ, ಪ್ಲೇನ್ ಇರೋದಕ್ಕೆ ತೊಗೊಂಡಿದ್ದು. ಯಾಕಂದರೆ ವರ್ಕ್ ಕೂಡ ಹಾಕ್ಸಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೆರಗು ಏನು ಕಲರ್ ಇದೆಯಲ್ಲ ಅದೇ ಕಲರೇ ಬ್ಲೌಸ್ ಕೂಡ ಬಂದಿದೆ ನೋಡಿ, ನೋಡ್ತಾ ಇರ್ಬೋದು ನೀವು. ಈ ರೀತಿಯಾಗಿ ಸಾರಿ ಇದೆ ನೋಡಿ. ನನಗಂತೂ ಇಷ್ಟ ಅಂತ ಹೇಳಿದ್ನೆಲ್ಲ, ಹಾಗಾಗಿ ಅಕ್ಕ ಕೂಡ ಮೊನ್ನೆ ಊರಿಂದ ಬಂದಿದ್ದರು, ತೋರಿಸಿದೆ. ಸ್ವಲ್ಪ ಡಾರ್ಕ್ ಅಂತ ಅನಿಸುತ್ತಾ ಅಂತ ಕೂಡ ಹೇಳಿದ್ರು ಅವರು. ಬಟ್ ಇಲ್ಲ, ಎಲ್ಲ ರೆಡಿ ಆದರೆ ತುಂಬ ಚೆನ್ನಾಗಿ ಕಾಣ್ಬೋದು, ನೋಡ್ಲಿಕ್ಕೆ ಈ ರೀತಿ ಅನಿಸುತ್ತಾ ಅಂತ ಅವರು ಕೂಡ ಹೇಳಿದರು ನೋಡಿ. ನೋಡಿ, ತೋರಿಸ್ತಾ ಇದ್ದೀನಿ. ಒಂಥರ ಇದು ಬಂಡಾರ್ ಕಲರ್ ಅಂತ ಏನು ಹೇಳ್ತೀವಲ್ಲ ಆ ಕಲರ್ ಇದೆ.
ಮಗಳು ಕಾಲೇಜಿಂದ ಬಂದ ತಕ್ಷಣ ಸ್ವಲ್ಪ ಅಲರ್ಜಿ ಟೈಪ್ ಆಗಿತ್ತು ನೋಡಿ ಅವಳಿಗೆ. ಹಾಗಾಗಿ ನಾವು ಸ್ಕಿನ್ ಡಾಕ್ಟ್ರ್ ಹತ್ರ ಬಂದಿದ್ವಿ. ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ, ನೋಡ್ತಾ ಇರ್ಬೋದು ನೀವು. ಅದಾದ ನಂತರ ನಾವು ಮನೆಗೆ ಹೋದ ತಕ್ಷಣ ಪಾವ್ ಬಜ್ಜಿ ಕೂಡ ಮಾಡಿದ್ದೆ ನೋಡಿ. ಮಗಳು ಹೇಳಿದ್ಲಂತ ಹೇಳಿದ್ನಲ್ಲ, ಹಾಗಾಗಿ ಶಾರ್ಟ್ ವೀಡಿಯೋದಲ್ಲಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಈಗ ನಾನು ಯೂಟ್ಯೂಬ್ನಲ್ಲಿ ಕೂಡ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಿ ಬಂದಿತ್ತು ಬಾಜಿ, ಅದೆಲ್ಲ ಸೂಪರಾಗಿಯೂ ಬಂದಿತ್ತಂತ ಹೇಳ್ಬೋದು ನೋಡಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಾನು ರೆಸಿಪಿಯನ್ನು ಶೇರ್ ಮಾಡಿಲ್ಲ, ಯಾಕಂದರೆ ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ ಇದು ಮಾಡಬೇಕಾದ್ರೆ. ಹಾಗಾಗಿ ನನ್ನ ಮಗಳು ಕಾಲೇಜಿಂದ ಬರೋ ಟೈಮಿಗೆ ಮಾಡಿ ಮುಗಿಸ್ಬೇಕಂತ ಅಂದ್ಕೊಂಡು ಬೇಗ ಬೇಗನೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಹೇಳಿದ್ನೆಲ್ಲ ನಿಮ್ಗೆ, ಶಾರ್ಟ್ ವೀಡಿಯೋ ಕೂಡ ಮಾಡ್ಕೊಳ್ಳಿಕ್ಕಂತೇಳಿ ಈ ರೀತಿಯಾಗಿ ವೀಡಿಯೋ ಕೂಡ ಮಾಡಿ ಕೊಟ್ಟಿದ್ಲು ನನಗೆ ಮಗಳು. ಹಾಗಾಗಿ ಟೀ ಕೂಡ ರೆಡಿ ಆಗಿತ್ತು ಮಗಳಿಗೋಸ್ಕರ. ಯಾಕಂದರೆ ಬಂದ ತಕ್ಷಣ, ಕಾಲೇಜಿಂದ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಮೊದಲು ಅವಳು ಟೀ ಕುಡಿತಾಳೆ ನೋಡಿ. ಟೀ ಕುಡಿದ ನಂತರನೇ ಏನು ಸ್ನ್ಯಾಕ್ಸ್ ಮಾಡಿರ್ತೀವಿ ಅದನ್ನು ನೆಕ್ಸ್ಟ್ ತಿಂತಾಳೆ. ಮೊದಲು ತಿಂದುಬಿಟ್ಟು ನಂತರ ಟೀ ಕುಡಿ ಅಂದರೆ ಕುಡಿಯೋದಿಲ್ಲ ಅವಳು. ಬಂದ ತಕ್ಷಣ ಇಲ್ಲಮ್ಮ ನನಗೆ ಸ್ವಲ್ಪ ಹೆಡ್ಡೇಕ್ ಅದೆಲ್ಲ ಅನಿಸುತ್ತೆ, ಹಾಗಾಗಿ ನಾನು ಬಂದ ತಕ್ಷಣ ಮೊದಲು ನನಗೆ ಟೀ ಕೊಟ್ಬಿಡೆ ನೀನು, ಖುಷಿ ಆಗುತ್ತೆ ಅಂತ ಹೇಳ್ತಾಳೆ. ಹಾಗಾಗಿ ನಾನು ಯಾವಾಗಲೂ ಟೀನೇ ರೆಡಿ ಮಾಡಿಟ್ಟಿರ್ತೀನಿ ನೋಡಿ ಅವಳಿಗೆ. ಆ ನಂತರದಲ್ಲಿ ಬಂದು ಪಾವ್ ಬಜ್ಜಿ ಅದನ್ನೆಲ್ಲ ತಿಂದಳು, ಅಥವಾ ಏನಾದರೂ ಬೇರೆ ಸ್ನ್ಯಾಕ್ಸ್ ಕೂಡ ಮಾಡಿದರು ಅವಳು ತಿಂದ್ಬಿಟ್ಟನೆ, ಸಾರಿ ಕುಡಿದ್ಬಿಟ್ಟನೆ, ಟೀ ಕುಡಿದ್ಬಿಟ್ಟನೆ ಸ್ನ್ಯಾಕ್ಸ್ ತಿಂತಾಳೆ ನೋಡಿ.
ಹಾಯ್ ಫ್ರೆಂಡ್ಸ್, ಬನ್ನಿ, ಮಗಳು ಪಾವ್ ಬಜ್ಜಿ ಬೇಕಂತ ಹೇಳಿ ಹೇಳಿ ಕಾಲೇಜಿಗೆ ಹೋಗಿದ್ಲು ನೋಡಿ ಬೆಳಿಗ್ಗೆ.
ನಿಮ್ಗೆ ಇದೇನಾದರೂ ರೆಸಿಪಿ ಬೇಕಂತಂದರೆ ಹೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ, ನಾನು ಶೇರ್ ಮಾಡ್ತೀನಂತೆ.
ಹಾಗಾಗಿ ನಾನೀಗ ಸಂಜೆ ಟೈಮ್ನಲ್ಲಿ ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ಯಾಕಂದರೆ ಎಲ್ಲ ರೆಸಿಪಿಗಳನ್ನು ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೋತಾನೆ ಹೋದ್ರೆ ವೀಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ಯಾರು ಕೂಡ ವೀಡಿಯೋ ನೋಡೋದಿಲ್ಲ ನೋಡಿ.
ಹಾಗಾಗಿ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ರಾಯ್ತು ಒಂದು ಶಾರ್ಟ್ ವಿಡಿಯೋ ಅಂತ ಅಂದ್ಕೊಂಡು ಈಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಹಾಗಾಗಿ ನಾನು ಬೇಕಂದ್ರೆ ಅಷ್ಟೇ ವೀಡಿಯೋನ ರೆಸಿಪಿನ ಶೇರ್ ಮಾಡಬೇಕಂತ ಅಂದ್ಕೊಂಡ್ಬಿಟ್ಟಿದ್ದೀನಿ ಈಗಂತೂ.
ರೆಸಿಪಿಯನ್ನು ಶೇರ್ ಮಾಡಲಿಕ್ಕೆ ಆಗಲಿಲ್ಲ ನೋಡಿ ನನಗೆ. ಹಾಗಾಗಿ ನಾನೀಗ ರೆಡಿ ಮಾಡಿಟ್ಟಿದ್ದನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ ಅಷ್ಟೇ.
ಹಾಗಾಗಿ ಏನು ಡೈಲಿ ನಡೆಯುತ್ತಾ ಮನೆಯಲ್ಲಿ ನಂದು ರೊಟೀನ್ ಕೆಲಸ ಅದನ್ನೇ ನಿಮ್ಮ ಜೊತೆ ನಾನು ಹಂಚ್ಕೋತಾ ಇರ್ತೀನಿ.
ಬಾಜಿ ಕೂಡ ತುಂಬ ಸೂಪರಾಗಿ ಬಂದಿತ್ತು ನೋಡಿ, ತುಂಬ ಟೇಸ್ಟಿಯಾಗಿತ್ತು. ಅದಾದ ನಂತರ ಮಗಳಿಗೆ ಕೂಡ ಟೀ ಕೂಡ ರೆಡಿ ಮಾಡಿಟ್ಟಿದ್ದೆ ನಾನು ಆಲ್ರೆಡಿ.
ನೀವು ಕೂಡ ನನ್ನ ವೀಡಿಯೋ ನೋಡ್ತೀರಲ್ಲ, ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ತೀನಿ ನೋಡಿ.
ಯಾಕಂದರೆ ಬಂದ ತಕ್ಷಣ ಅವಳು ಮೊದಲೇ ಟೀ ಕುಡಿದ್ಬಿಟ್ಟು ನಂತರ ಪಾವ್ ಬಜ್ಜಿ ತಿಂದು ನೋಡಿ, ಸೂಪರ್ ಆಗಿದ್ದು ಅಮ್ಮ, ನಾಳೆ ಕೂಡ ಏನಾದರೂ ಸ್ಪೆಷಲಾಗಿ ಮಾಡಿ.
ಬನ್ನಿ ಫ್ರೆಂಡ್ಸ್, ಈಗ ಯಾವ ರೀತಿ ಬಂದಿದೆ ಅಂತ ಕೂಡ ಮಗಳು ತಿಂದ್ಬಿಟ್ಟು ಹೇಳ್ತಾಳೆ. ಈಗೆಲ್ಲ ರೆಡಿ ಆಯ್ತು ನೋಡಿ. ಈಗ ಮಗಳಿಗೆ ಕೊಟ್ಟು ಬರೋಣ ಬನ್ನಿ ಫ್ರೆಂಡ್ಸ್. ಈಗ ಟೇಸ್ಟ್ ನೋಡಿ ಅವಳು ಕರೆಕ್ಟಾಗಿ ಹೇಳ್ತಾಳೆ, ಉಪ್ಪು ಖಾರ ಯಾವ ರೀತಿ ಇದೆ, ಚೆನ್ನಾಗಾಗಿದ್ದರೆ ಚೆನ್ನಾಗಾಗಿದೆ ಅಂತ ಹೇಳ್ತಾಳೆ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ತಾಳೆ ನೋಡಿ ಅವಳು. ಯಾಕಂದರೆ ತುಂಬ ಕರೆಕ್ಟಾಗಿ ಹೇಳ್ತಾಳಂತಲೇ ಹೇಳ್ಬೋದು ಅವಳು ಉಪ್ಪು ಖಾರ ಅದೆಲ್ಲ. ಹಾಗಾಗಿ ಈಗ ನನ್ನ ಮಗಳಿಗೆ ಕೊಟ್ಟು ಬರ್ತೀನಿ ನೋಡಿ, ಯಾವ ರೀತಿಯಾಗಿದೆ ಅಂತೇಳಿ ಕೇಳಿದೆ ಅವಳಿಗೆ. ಚೆನ್ನಾಗಾಗಿದೆ ಅಂತ ಹೇಳಿದ್ಲೆ. ವೀಡಿಯೋ ಮಾಡ್ಕೋತೀನಿ ಅಂದಿದ್ದಕ್ಕೆ ಇಲ್ಲಮ್ಮ ಬೇಡ ಅಂತ ಅಂದಿದ್ದಕ್ಕೆ ನಾನು ಅಷ್ಟಕ್ಕೆ ಸುಮ್ಮನೆ ಆಗ್ಬಿಟ್ಟೆ ನೋಡಿ. ನೋಡ್ತಾ ಇರ್ಬೋದು ನೀವು, ಬಾಜಿ ಮಾತ್ರ ಸೂಪರ್ ಅಂದರೆ ಸೂಪರ್ ಆಗಿತ್ತು ನೋಡಿ. ನಾನು ಕೂಡ ಫ್ರೆಶ್ ಆಗಿ ಬೆಣ್ಣೆ ಮಾಡಿದ್ದೆ ಮನೆಯಲ್ಲಿ, ಅದೇ ಬೆಣ್ಣೆನೇ ಹಚ್ಚಿಬಿಟ್ಟು ಮಾಡಿದ್ದೆ. Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಟೈಮ್ ಬಂದು 11 ಗಂಟೆ 15 ನಿಮಿಷ ಆಗಿದೆ ನೋಡಿ, 12 ಕೂಡ ಆಗಿಲ್ಲ. ಈಗ ನಾನು ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ, ನಮ್ಮ ಶಂಕರ ಮಠದಲ್ಲಿ ಸೀರೆ ಪ್ಯಾಕಿಂಗ್ ಮಾಡೋದಿದೆ ಅಂತ ನೋಡಿ. ಅಂದರೆ ಅದೇನು ಎಂತ ಅಂತ ಹೇಳಿಬಿಟ್ಟು ನಾನು ಅಲ್ಲಿ ಹೋದ್ಮೇಲೆ ತಿಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ಯಾಕಂದರೆ ಅರ್ಧಂಬರ್ಧ ಹೇಳೋದು ವಿಷಯ ಚೆನ್ನಾಗಿರಂಗಿಲ್ಲ. ಹಾಗಾಗಿ ಈಗ ನಾನು ಹೋಗಬೇಕಾಗಿದೆ ನೋಡಿ. ಫೋನ್ ಕೂಡ ಬಂದಿತ್ತು ಆಲ್ರೆಡಿ. ಹಾಗಾಗಿ ನಾನು ಬೇಗ ಬೇಗನೆ ಸ್ವಲ್ಪ ಎಲ್ಲ ರೆಡಿಯಾಗಿ ಟಿಫನಿಗೆ ಬಂದು ನಾನು ಗುಂಡ್ಪಂಗ್ಲ ಚಟ್ನಿ ಮಾಡಿದ್ದೆ. ಅದಾದ ನಂತರ ಮಗಳಿಗೆ ಕ್ಯಾರಿಯರ್ ಕೂಡ ನಾನು ಟೊಮೆಟೊ ಬಾತ್ ಕೂಡ ಮಾಡಿದ್ದೆ ನೋಡಿ. ಮಗಳು ಕೂಡ ಕಾಲೇಜ್ಗೆ ಹೋಗಿದ್ದಾಳೆ, ದೊಡ್ಡವಳು ಕೂಡ ಇವತ್ತು ಊರಿಗೆ ಹೋಗಿದ್ದಾಳೆ ನೋಡಿ. ಯಾವ ಊರಿಗೆ ಏನು ಅಂತ ಹೇಳಿ ಮುಂದೆ ಬರುವ ವೀಡಿಯೋದಲ್ಲಿ ನಾನು ಖಂಡಿತವಾಗಿ ಶೇರ್ ಮಾಡ್ತೀನಂತ. ನಮ್ಮ ಅತ್ತೆಯವ್ರ ಜೊತೆಗೆ ನನ್ನ ಮಗಳು ಹೋಗಿದ್ದಾಳೆ ನೋಡಿ. ಹಾಗಾಗಿ ಟಿಫನ್ ಕೂಡ ಆಯಿತು. ನಮ್ಮ ಮನೆಯವ್ರು ಕೂಡ ಟಿಫಿನ್ ಮುಗಿಸಿ ಅವರು ಕೂಡ ಆಫೀಸ್ಗೆ ಅಂದರೆ ಹೊರಗಡೆ ಹೋಗಿದ್ದಾರೆ, ಆಫೀಸ್ಗೆ ಹೋಗಿದ್ದಾರೆ ಅವರು ಕೂಡ. ಹಾಗಾಗಿ ಈಗ ಲೇಟ್ ಆಗುತ್ತೆ ಅಂತೇಳಿ ಫೋನ್ ಕೂಡ ಮಾಡಿದ್ರು ನೋಡಿ. ಹಾಗಾಗಿ ಈಗ ನಾನು ಎಲ್ಲಿಗೆ ಹೋಗ್ತಾಯಿದ್ದೀನಿ ಅಂದರೆ ಮಠಕ್ಕೆ ಹೋಗ್ತಾಯಿದ್ದೀನಿ. ಸೀರೆ ಪ್ಯಾಕಿಂಗ್ ಅಂತ ಆಲ್ರೆಡಿ ಹೇಳಿದ್ದಾಯಿತು. ಯಾಕೆ ಸೀರೆ ಪ್ಯಾಕಿಂಗು, ಯಾವ ಸೀರೆ ಏನು ಅನ್ನೋದನ್ನು ನಾನು ಅಲ್ಲಿ ಹೋದ್ಮೇಲೆ ವಿಡಿಯೋ ಅದೆಲ್ಲ ಮಾಡಿಕೊಂಡು ಎಲ್ಲ ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೂಡ ಕೇಳ್ತೀನಿ ನೋಡಿ. ಮನೆ ಕೆಲಸ ಕೂಡ ಹಬ್ಬ ಕೂಡ ಹತ್ರ ಬಂತು ನೋಡಿ. ಹಾಗಾಗಿ ಸ್ವಲ್ಪ ಕ್ಲೀನಿಂಗು ಅದೆಲ್ಲ ನಿನ್ನೆ ಮೊನ್ನೆ ಕೂಡ ಮಾಡಿದೆ ನೋಡಿ. ಸಂಡೇ ನಾನು ಸ್ವಲ್ಪ ಬೆಳಗ್ಗೆ 1 ಅವರ್ ಆದರೂ ಸ್ವಲ್ಪ ಮನೆ ಕ್ಲೀನ್ ಮಾಡಿಕೊಂಡೆ. ಹಾಗೆ ಇವತ್ತು ಕೂಡ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ ಬೆಳಗ್ಗೆ, ಯಾಕಂದರೆ ಹಬ್ಬ ಕೂಡ ಹತ್ರ ಬಂತಲ್ಲ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ಲೇಟ್ ಆಗ್ತಾಯಿದೆ. ಹಾಗಾಗಿ ಈಗ ಹೋಗಿ ಬಂದ ನಂತರ ನಾನು ಮತ್ತೆ ಡೈರೆಕ್ಟಾಗಿ ನಿಮಗೆ ಮಠದಲ್ಲೇ ಸಿಗ್ತೀನಂತ. ಬನ್ನಿ ಹೋಗಿ ಬರೋಣ ಈಗ.
ನಮಗೆ ಮದುವೆ ಆದ್ರೆ ನೀವು ಬೆಂಗಳೂರಿಗೆ ಹೋಗಿ ಕೂತ್ಬಿಡ್ತೀರ ಅಂತ.
ಹಾಂ ರೀ.
ಇಲ್ಲ, ಇವರು ಬೆಂಗಳೂರಿಗೆ ಹೋಗಿ ಕೂತ್ಬಿಡ್ತಾರೆ ಅಂತ.
ಬೆಂಗಳೂರಿಗೆ.
ನೀವು ಬೆಂಗಳೂರಿಗೆ ಹೋಗ್ಬಿಡ್ತೀರಿ ಆಮೇಲೆ.
ಮಠಕ್ಕೆ ಬಂದ ತಕ್ಷಣ ಇನ್ನೂ ಯಾರೂ ಬಂದಿರಲಿಲ್ಲ ನೋಡಿ. ಹಾಗಾಗಿ ನಾವು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂಥೇಳಿ ಬಂದ್ವಿ. ಬಾಗಿಲ ಕೂಡ ಹಾಕೋರಿದ್ರು ಭಟ್ರು, ಅಷ್ಟರೊಳಗೆ ನಾವು ಬಂದ್ವಿ ನೋಡಿ. ಹಾಗೆ ಇವತ್ತಿನ ದಿನದಲ್ಲಿ ಅಕ್ಷರಾಭ್ಯಾಸಕ್ಕೆ ಕೂಡ ಬಂದಿದ್ರಂತ, ಹಾಗಾಗಿ ಸ್ವಲ್ಪ ಲೇಟಾಗಿ ಬಾಗಿಲ ಹಾಕ್ತಾಯಿದ್ದೀನಿ. ನಿಮ್ಗೆ ದೇವಿ ದರ್ಶನ ಕೂಡ ಆಯ್ತು ನೋಡಿ ಅಂತ ಹೇಳಿಬಿಟ್ಟು ನಮ್ಗೆ ಅವರು ಪ್ರಸಾದ ಕೂಡ ಕೊಟ್ಟರು ನೋಡಿ. ನಮಗಂತೂ ತುಂಬ ಖುಷಿ ಆಯಿತು. ಈಗ ನೋಡ್ತಾ ಇರ್ಬೋದು ಎಲ್ಲ ದೇವ್ರದ್ದು ಫೋಟೋ ಕೂಡ ನಾನು ಹಾಗೆ ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನನಗೆ ಹಣ್ಣು ಕಾಯಿ ಎಲ್ಲ ಪ್ರಸಾದ ಹಾಕಿ ಕೊಟ್ಟರು ಭಟ್ರು. ಇವತ್ತು ಏಕಾದಶಿ ಇದೆಯಲ್ಲ, ಹಾಗಾಗಿ ಬಂದಿದ್ದಕ್ಕೂ ನಮಗೆ ತಾಯಿ ದರ್ಶನ ಕೂಡ ಆಯ್ತು ನೋಡಿ. ಯಾಕಂದರೆ ಬಾಗಿಲ ಕೂಡ ಹಾಕೋರಿದ್ರು ಅವ್ರು ಈಗ ಸದ್ಯ. ಹಾಗಾಗಿ ನಾವು ಬೇಗ ಬಂದಿದ್ದಕ್ಕೂ ಖುಷಿ ಆಯ್ತು ನೋಡಿ. ನನಗೆ ಪ್ರಸಾದ ಕೂಡ ಸಿಕ್ತು.
ಎಲ್ಲರಿಗೂ ಕೂಡ ಮೆಸೇಜ್ ಹಾಕಿದ್ರು ನೋಡಿ, ಅಂದರೆ ಸೀರೆ ಎಲ್ಲ ಪ್ಯಾಕ್ ಮಾಡೋದಿದೆ ಬನ್ನಿ ಅಂತ ಹೇಳ್ಬಿಟ್ಟು. ಯಾಕೆ ಜಾಸ್ತಿ ಜನ ಬಂದಿಲ್ಲ ಅಂತಂದರೆ ಎಲ್ಲರೂ ಮನೆಯಲ್ಲಿ ಹಬ್ಬ ಕೂಡ ಇತ್ತು ನೋಡಿ, ಹಾಗಾಗಿ ಎಲ್ಲರೂ ಪ್ರಿಪ್ರೇಷನ್ ನಡೆಸಿದ್ರು. ನಾವು ಕೂಡ ಮಾಡ್ತಾಯಿದ್ವಿ, ಬಟ್ ಆದರೂ ಸ್ವಲ್ಪ ಜನ ಆದರೂ ಹೋಗೋಣ ಅಂತ ಅಂದ್ಕೊಂಡು ಈಗ ಒಂದು 7ರಿಂದ ಒಂದು 8 ಜನ ಆದರೂ ಬಂದಿದ್ದೀವಿ ನೋಡಿ ನಾವು ಅಷ್ಟೇ. ಇಲ್ಲಾಂದರೆ ಒಂದು 30 ಜನ ಆದರೂ ಬರ್ತಾರೆ. ಸ್ವಲ್ಪ ಕೆಲಸ ಇರೋದ್ರಿಂದ ಯಾರೂ ಬಂದಿಲ್ಲ. ನಮಗೂ ಕೂಡ ಕೆಲಸ ಇತ್ತು, ಸ್ವಲ್ಪ ಬಿಟ್ಟುಕೊಟ್ಟು ನಾವು ಮನೆಯಲ್ಲಿ ಸ್ವಲ್ಪ ಅರ್ಧದಷ್ಟು ಮಾಡಿಟ್ಟು ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಒಂದು 7-8 ಜನ ಕೂಡ ಇಲ್ಲ ಅಂತ ಅನ್ಕೋತೀನಿ ನಾನು. ಎಲ್ಲ ಸೀರೆಗಳನ್ನೆಲ್ಲ ಬೇರೆ ಬೇರೆ ನಾವು ಪ್ಯಾಕ್ ಮಾಡಿ ಇಟ್ಟಿದ್ದಾಯಿತು. ಯಾಕೆಂದರೆ ದೇವಿಗೆ ಅಂತೇಳಿ ಸಾರಿ ಏನು ಕೊಟ್ಟಿರ್ತಾರಲ್ಲ, ರೇಷ್ಮೆ ಸೀರೆ ಬೇರೆ ಇರ್ತವೆ, ಪತ್ಲು ಸೀರೆ ಬೇರೆ ಇರ್ತಾವೆ. ಪತ್ಲು ಸೀರೆ ಅಂದರೆ ಮಾಮೂಲು ಸೀರೆ ಬೇರೆ ಇರ್ತಾವೆ ನೋಡಿ. ನಂತರ ಶಲ್ಲೆ ಪಂಜೆ ಅವೆಲ್ಲ ಕೂಡ ನಾವು ಬೇರೆ ಬೇರೆ ಮಾಡಿ ಪ್ಯಾಕ್ ಮಾಡೋದಿರುತ್ತೆ. ಹಾಗಾಗಿ ವರ್ಷ ನಾವು ಈ ರೀತಿಯಾಗಿ ಬಂದು ಪ್ಯಾಕ್ ಮಾಡಿ ಹೋಗ್ತೀವಿ ನೋಡಿ. ನೋಡ್ತಾ ಇರ್ಬೋದು, ಒಂದು ಕಡೆ ರೇಷ್ಮೆ ಸೀರೆ, ಒಂದು ಕಡೆ ಮಾಮೂಲು ಸೀರೆ, ಈ ರೀತಿಯಾಗಿ ನಾವು ಬೇರೆ ಬೇರೆ ಎಲ್ಲ ಮಾಡಿ ನಾವೇ ಪ್ಯಾಕ್ ಮಾಡಿ ನಂತರ ಸ್ಟೆಪ್ಲರೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ನೋಡ್ತಾ ಇರ್ಬೋದು ನೀವು. ಅಂದರೆ ದೇವಿಗೆ ಉಡ್ಸಿದ ಸೀರೆ ಬೇರೆ, ನಂತರ ಇನ್ನು ಯಾವ ಸೀರೆ ಉಡ್ಸಿಲ್ಲ ದೇವರಿಗೆ ಆ ಸೀರೆ ಬೇರೆ ಎಲ್ಲ ಪ್ಯಾಕ್ ಮಾಡಿದ್ವಿ. ನಂತರ ವೈಟ್ ಕಲರ್ ಸಾರಿ ಕೂಡ ಪ್ಯಾಕ್ ಮಾಡಿದ್ವಿ ನೋಡಿ ನಾವು. ಬೇರೆ ಬೇರೆ ಪ್ರತಿಯೊಂದು ಕೂಡ ಒಂದು ಬೇರೆ ಬೇರೆ ಪ್ಯಾಕ್ ಎಲ್ಲ ಮಾಡಿ ಒಂದು 5-6 ಥರ ಪ್ಯಾಕಿಂಗ್ ಎಲ್ಲ ಆಯ್ತು, ನೋಡ್ತಾ ಇರ್ಬೋದು ನೀವು. ಕೊನೆಗೆ ಒಂದು ಸ್ವಲ್ಪ ಚಾಕ್ಲೇಟು, ನಂತರ ಬಿಸ್ಕಿಟ್ ಕೂಡ ತೊಗೊಂಡು ಬಂದಿದ್ದರು ಶ್ರೀದೇವಿ ಆಂಟಿ ಅಂತ ಹೇಳಿ, ಎಲ್ಲರಿಗೂ ಕೂಡ ಕೊಟ್ಟರು ನೋಡಿ ಅವರು. ನೀರು ಕೂಡ ಇಟ್ಟಿದ್ದರು ನಮಗೆ. ಹಾಗೆ ಇದೇ ನೋಡಿ ಆಫೀಸ್ ರೂಮು ಆಗಲೇ ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ ನಾನು. ಏನಾದರೂ ಒಂದು ಸ್ವಲ್ಪ ಈ ರೀತಿಯಾಗಿ ಮಠದ ಸೇವಾ ಕೆಲಸ ಇತ್ತು ಅಂದರೆ ನಾವು ಇಲ್ಲೇ ಬಂದು ಮಾಡೋದು ನೋಡಿ. ಮೀಟಿಂಗ್ ಕೂಡ ಇದ್ದರೆ ಇಲ್ಲೇ ಮಾಡ್ತಾರೆ. ಹಾಗಾಗಿ ಈಗ ಎಲ್ಲರದು ಕೆಲಸ ಮುಗೀತು, ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ ನಾವು. ನಾವು ಬಂದಿರೋದು 11:30 ಸುಮಾರಿಗೆ ನೋಡಿ. ಹೋಗ್ತಾ ಇರಬೇಕಾದ್ರೆ ಟೈಮ್ ಬಂದು 1:30 ಈ ರೀತಿಯಾಗಿ ಆಗಿತ್ತು. ನಾವು ಇನ್ನೂ ಲೇಟ್ ಆಗುತ್ತಂತ ಅಂದ್ಕೊಂಡಿದ್ವಿ, ಬಟ್ ಬೇಗ ಬೇಗನೆ ಕೆಲಸ ಮುಗೀತು ನೋಡಿ. ಹಾಗಾಗಿ ನಾವೀಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಹಾಗೆ ಬಿಸ್ಕಿಟು ಚಾಕ್ಲೇಟ್ ಕೂಡ ಕೊಟ್ಟರಲ್ಲ, ಅದು ಕೂಡ ವಿಡಿಯೋ ಮಾಡ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಅಲ್ಲಿ ರೋಡಿಗೆ ಹೋಗಿ.
ನಂದು ಮೊಬೈಲ್ ಕೆಟ್ಟಬಿಟ್ಟದ.
ಟೈಮ್ ಎಷ್ಟಾಗ್ಯದ್ರಿ ಈಗ?
1:30.
1:30. ಫೋನ್ ನಂಬರ್ ಇಲ್ಲ ನೋಡಿ.
2 ಗಂಟೆ ಆಯ್ತು. ಫೋನ್ ನಂಬರ್ ಇಲ್ಲ ಆಟೋದಾರು?
ಇಲ್ಲ ರೀ, ಹೇಮಾ ಆಂಟಿ ಕಡೆ ಇತ್ತು.
ಹಾಂ, ನಾ ಹೋಗ್ಲ ಹಂಗಾರ.
ಹಾಂ ನಡಿ, ನಾವು ನಡ್ಕೋತ ಬರ್ತೀವಿ ರೋಡಿಗೆ. ಯಾರು? ಹಾಂ ಹೋಗೋಣ ರೀ.
ನಾನು ಅಲ್ಲಿ ಆಟೋ ಕೇಳಿ ಬಸಪಟ್ಟಣಕ್ಕೆ ಹೋಗ್ಬೇಕು, ಇಲ್ಲಿಂದ ಎಲ್ಲ ಹೋಗ್ತಿರ್ತೀನಿ.
ಹ್ಞೂ.
ಏನೋ ಗೊತ್ತಿಲ್ಲ.
ತಕ್ಕೋತೀರಾ?
ಮ್ಯಾರೇಜ್.
ಸಂಜೆ ಕಡೆಗೆ, ಸಂಜೆ ಕಡೆಗೆ ಇರ್ತಾವ.
ಎಲ್ಲ ನೋಡಿದವ್ರು ಬರ್ಬೇಕಾದ್ರೆ
ಮ್ಯಾರ್ಲೈನು.
ಅಲ್ಲಗ ಮೆಕ್ಕಿತೆನ
ಹಾಂ, ಏ ಇಲ್ಲೇ ನಿಲ್ಲಿಸಿರ್ತಾರ. ಇಲ್ಲ, ಅಲ್ಲಿ ಮುಂದೆ.
ಮುಂದಿರ್ಬೇಕನ.
ಹಾಂ, ಬಂಡಿ ತೊಗೊಂಡು ಹೊಂಟಿದ್ರಿ ಅವರು.
ನಾ ಅಲ್ಲದ ನೋಡು, ಕಲಿಸ್ತದೆ ಏನದ.
ಅವನ
ಏ ಅಲ್ಲ ಅಲ್ಲ ಅಲ್ಲ, ಇಲ್ಲ ಬಿಡು, ಓದ್ತದೆ ಎಲ್ಲ.
ಮೆಕ್ಕೆತೆನಿ. ಅವ ರೀ, ಅವ ಅಂತೇಳಿ.
ಮುಂದದ.
ಇಲ್ಲ, ಬರೇ ಸುಡೋದೇ ಇಲ್ಲ ಈಗ, ಬರೀ ಬೇಯಿಸಿದ್ದೆ ಇಟ್ಟಿರ್ತಾರೆ ಭಾಳ.
ಬೇಯಿಸಿದ ಅಂದ್ರೆ ಅವು ಇದು ಇಲ್ಲಿ ಒಂದು, ಇಲ್ಲಿ ಒಂದು ಅಲ್ಲಂತವು.
ಹಾಂ.
ಸೂಕ್ಷ್ಮ ಆಗ್ಬಿಟ್ಟಾರ ಜನ ಅಂತ,
ಹಾ.
ಎಲ್ಲಿ ಮಾಡ್ಲಿ ಮತ್ತೆ?
ಮೆತ್ತಗೆ ತಿನ್ಲಿ ಅಂತೇಳಿ. ಹಾಂ, ಇಲ್ಲವಲ್ಲ,
ಹಾ.
ಸ್ವಲ್ಪ ಆ ಕಡೆ ತಗೊಳ್ರಿ.
ತಿನ್ಬೇಕು ಅವು. ಇವತ್ತೇನು ತೊಗೊಳಂಗಿಲ್ಲ ನೀವು ಏಕಾದಶಿ?
ಹಾಂ. ಏ, ತಗೊಂಡಿದ್ದು ಅವಲಕ್ಕಿ ತಗೊಂಬಂದಿದ್ದು, ಹುರ್ದ ಅವಲಕ್ಕಿ ಇರ್ತಾವಲ್ಲ, ಅವಲಕ್ಕಿ.
ಅದು ಒಂದನ ಮತ್ತೇನು?
ಹಣ್ಣು ಹಣ್ಣು ಮತ್ತು ರಾತ್ರಿಗೆ ತಿನ್ನೋದು ಅವಲಕ್ಕಿನೇ.
ಹ್ಞೂ ಹ್ಞೂ ಹೌದಾ? ಹ್ಞೂ ಹ್ಞೂ ಹ್ಞೂ.
ಹೌದಾ?
ನಾವೆಲ್ಲ ಅವಲಕ್ಕಿ ಒಗ್ಗರಣೆ ತಿಂತೀವಿ.
ಗುಳಿಗೆ ಅವ ನಿಮ್ಮ.
ಮಾತ್ರ ನಮ್ಮವು ಇದಾವ ಅಷ್ಟ, ಏಕಾದಶಿ ಮಾತ್ರ ಅಷ್ಟು ಬಾಕಿ.
ಈ ಮೆಕ್ಕೆಜೋಳ ಅಂತ ಏನು ಬರುತ್ತಲ್ಲ, ಅದನ್ನು ಹೋಗಬೇಕಾದ್ರೆ ಆಟೋದಲ್ಲಿ ಶ್ರೀದೇವಿ ಆಂಟಿ ಅಂತ ಏನು ಹೇಳಿದ್ನಲ್ಲ, ಅವ್ರು ನೋಡಿದ್ರಂತೆ. ಹಾಗಾಗಿ ಇವತ್ತು ಏಕಾದಶಿ ಇದೆಯಲ್ಲ, ಹಾಗಾಗಿ ತೊಗೊಂಡ್ರಾಯ್ತು, ತಿನ್ಲಿಕ್ಕೆ ಬರುತ್ತೆ ಅಂಥೇಳಿ ಅವರು ನೋಡ್ಕೋತಾನೆ ಬಂದ್ವಿ ನೋಡಿ. ಆಟೋದಲ್ಲಿ ಕೊನೆಗೂ ಸಿಕ್ತು ನಮಗೆ. ಹಾಗಾಗಿ ಸ್ಟಾಪ್ ಮಾಡಿಬಿಟ್ಟು ಈಗ ಅವರಿಗೆ ನೀನು ಕೂಡ ತಗೋ ಅಂತ ಹೇಳಿದ್ರು ಅವರು. ನಾನು ಕೂಡ ಒಂದು ತೊಗೊಂಡೆ, ಅವರು ಒಂದು ತೊಗೊಂಡ್ರು ನೋಡಿ. ಪಾರ್ಸಲ್ ಕೊಡಿ ಅಂಥೇಳಿ ಅವರಿಗೆ ದುಡ್ಡು ಕೊಟ್ಟು ಇಲ್ಲಿ ಆಟೋದಲ್ಲಿ ಕುತ್ಕೊಂಡಲ್ಲೇ ನಾವು ಹೇಳಿದ್ವಿ. ಅವರು ನಮಗೂ ಕೂಡ ಪಾರ್ಸಲ್ ಮಾಡಿ ತೊಗೊಂಡು ಬಂದು ಕೊಟ್ಟರು ನೋಡಿ. ನೋಡ್ತಾ ಇರ್ಬೋದು ನೀವು. ವೀಡಿಯೋ ಕೂಡ ಮಾಡಿಕೊಂಡೆ. ನಿಜವಾಗ್ಲೂ ಹೇಳ್ತೀನಿ, ನನಗೆ ಎಲ್ಲರೂ ಪ್ರತಿಯೊಬ್ಬರು ಕೂಡ ನಮ್ಮ ಮಠದಲ್ಲಿ ನಾನು ವೀಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡ್ತಾರೆ ನೋಡಿ.
ಇದೇ ಫಸ್ಟ್ ನಾನು ಬಂದಿರೋದು.
ಹೌದಾ? ಹೌದಲ್ಲ, ಇಲ್ಲ ಬರ್ತಿರ್ತೀವಿ ನಾವು.
ವೀಡಿಯೋ ಹೋದ ವರ್ಷದಿಂದ ಸ್ಟಾರ್ಟ್ ಮಾಡಿ.
ಹೋದ ವರ್ಷದಿಂದ ಸ್ಟಾರ್ಟ್.
ಯಾರು?
ಸೀರೆ ಮಾಡಿ.
ಸೀರೆ ಮಡ್ಸೋದು.
ಅಲ್ಲ, ನಾನು ಹೋಗಿದ್ದು.
ಹಾ, ನೀವು ಹೋಗಿ ನಾ 3-4 ವರ್ಷ ಆತ್ ಬಿಡಿ.
ಅಯ್ಯೋ, ಮನೆಗೆ ಇದ್ದೆ ಏಕಾದಶಿ
ಹೋದ ವರ್ಷ ಹೋಗಿದ್ದೆ ನಾನು.
ಯಾವ ಚಾಲು ಆಗ್ಯದ ಮಟ್ಟ ಅವಾಗ್ಲಿಂದ ಹೋಗಿ ನೋಡಿ.
ನೀರು ಬಂದಿದ್ರೆ ಏನು ಬರ್ತಾನೆ, ನೀರು ಬಂದಿದ್ರೆ ಏನು ಬರ್ತಿರ್ಲಿಲ್ಲ.
ಏನಿಲ್ಲ, ಸ್ವಲ್ಪ ಫ್ರೀ ಇದ್ರೆ ಹೋಗ್ಬಿಡ್ತೀನಿ ನಾನು. ಮಠದಾಗ ಕೆಲಸ ಏನಾದರೂ ಇದ್ದರೆ, ಇಲ್ಲ ಮೀಟಿಂಗ್ ಇದೆ ಅಂತ ಏನಾದರೂ ಹೇಳಿದರೆ, ಇಲ್ಲ ಫಂಕ್ಷನ್ ಇದ್ದರೆ, ಈ ರೀತಿಯಾಗಿ ನಾವು ಎಲ್ಲರೂ ಸೇರಿಬಿಟ್ಟು ಖುಷಿಯಾಗಿ ಎಲ್ಲರೂ ಒಂದೇ ಆಟೋದಲ್ಲಿ ಅಥವಾ ಎರಡು ಆಟೋ ಮುಗಿಸ್ಕೊಂಡು ಹೋಗಿರ್ತೀವಿ ನೋಡಿ. ಈಗಂತೂ ಸ್ವಲ್ಪ ಹಬ್ಬ ಬಂದಿರೋದ್ರಿಂದ ಸ್ವಲ್ಪ ಜನ ಬಂದಿಲ್ಲ ಅಷ್ಟೇ. ಅದು ಬಿಟ್ಟರೆ ಎಲ್ಲರೂ ಸೇರಿಕೊಂಡೆ ನಾವು ಮಠದ ಪ್ರತಿಯೊಂದು ಕೆಲಸ ಕೂಡ ಮಾಡ್ತೀವಿ ನೋಡಿ. ಹೀಗೆ ಈ ರೀತಿಯಾಗಿ ನಾವು ಹೋಗೋದಕ್ಕೆ ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಂತ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕು, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, bye, take care.